ಅಂತಂದ. ಆ ಸೊಸಿ ಹೇಳಿದ್ರ, ಇದಕ್ಕೆ ಉತ್ತರ ಕೊಡ್ರಿ, ಇಟ್ಯಾಕ ಬೇಗ ಬಂದರೇನಾಕ? ಆ ಸನ್ಯಾಸಿ ಹೇಳಿದ ಬಹಳ ಅದ್ಭುತ ಮಾತು. ಅವಾಗ ಹೇಳಿದ್ರು, ಅವ್ರೇನೋ ಕೇಳಿ ಇಷ್ಟ್ಯಾಕ ಬೇಗ ಬಂದರೆ ಅಂತಂದಾಗ ಆ ಸನ್ಯಾಸಿ ಮಾವನಿಗೆ ಹೇಳಿದ, ಕೈಯಾಗ ಬಡಿಗೆ ಹುಷಾರ್ಲೆ ಮಾತಾಡ್ಬೇಕಾಗಿತ್ತು, ತೆಪ್ರ ಬೀಳ್ತಿದ್ದು ಏಟ. ಹಿಂಗಾಗಿ ಆ ಯುವ ಸನ್ಯಾಸಿ, 12 ವರ್ಷದ ಬಾಲಕ ಸನ್ಯಾಸಿ ಹೇಳಿದ, ಹಿರಿಯರೇ, ಆತ್ಮೀಯರೇ, ಈ ಶರೀರ ಯಾವಾಗ ಹೊಕ್ಕತಿ ಗೊತ್ತಿಲ್ಲ, ಈಗ ಸನ್ಯಾಸಿಯಾಗಿ ನಂದವ. ಇಷ್ಟ್ಯಾಕ ಬೇಗ ಬಂದರೆ ಅಂದ್ರ ನೋಂದು 10 ವರ್ಷ ಬಿಟ್ಟು ಸನ್ಯಾಸಿ ಹಾಕನಂದ್ರ ಅದು ಸುಳ್ಳ, ನಾಳೆ ಸನ್ಯಾಸಿ ಹಾಕನಂದ್ರ ಅದು ಸುಳ್ಳ. ಈಗ ಏನ್ ಆಗಿಲ್ಲ, ಇದೇ ನಿಜವಾದ ಜೀವನ. ಅದಕ್ಕಾಗಿ ಇಟ್ಯಾಕ ಬೇಗ ಬಂದರೇನೋ ಅರ್ಥ. ಪ್ರವಚನ ನೋಂದು ತಿಂಗಳು ಬಿಟ್ಟು ಕೇಳ್ತಾನಂದ್ರ ಬಂದ್ ಒಂದ ಕುಂಡ್ರದಾಕತಿ ಗಿಡದ ಬಡ್ಡ್ಯಾಗ ಗಾಳಿ ಟೊಂಗೆದು ಬೀಳ್ತತೆ ಮ್ಯಾಲ ನೋಡ್ಕೋತ. ಅಟ್ರಾಗ ಮತ್ತ ಮಾವು ಸುಮ್ಮನೆ ಬಿಡಲಿಲ್ಲ, ಮತ್ತ ಕೇಳಿದವ, ಏ ನೀನು ಸನ್ಯಾಸಿ ಅಲ್ಲ, ಹೆಣ್ಮಕ್ಳು ವಯಸ್ಸು ಕೇಳಬಾರ್ದ, ನನ್ನ ಸೊಸಿ ವಯಸ್ಸು ಕೇಳಿದಲ್ಲ ಯಾಕಂದ. ವಯಸ್ಸೇನು ನಾನ ಕೇಳೇನ್ರಿ, ಅವ್ರು ಹೇಳ್ಯಾರ ಅವ್ರನ್ನ ಕೇಳತ್ತಂದ. ವಯಸ್ಸು ಕೇಳಬಾರ್ದಾಗಿತ್ತೇನೋ ಕೇಳಿ, ಅವ್ರ ವಯಸ್ಸು ಹೇಳಿದಾರ ಅವ್ರನ್ನ ಕೇಳಂದ. ಸೊಸಿನ ಕೇಳಿದವ, ವಯಸ್ಸು ನಿನಗ 40-45 ವರ್ಷದಾವು, 10 ವರ್ಷ ಅಂದಿಲ್ಲ ಯಾಕ ಅಂತ ಕೇಳಿದ. ಹೇಳಿದ್ರ 15ರಿಂದ 20 ವರ್ಷ ನನ್ನ ತವರು ಮನೆಯಾಗಿದ್ದೆ. ಬಾಳ ಅಪೂಪರಿಂದ ನನ್ನ ತಂದೆ ತಾಯಿಗಳ ಜ್ವಾಕಿ ಮಾಡಿದ್ರ. ಒಂದು ದಿವಸ ದೇವಸ್ಥಾನಕ್ಕೆ ಹೋಗಲಿಲ್ಲ, ಒಂದು ದಿವಸಕ್ಕ ಪ್ರವಚನ ಕೀರ್ತನ ಪುಣ್ಯಕಥೆ ಏನೂ ಮಾಡಿಬಿಟ್ಟಿಲ್ಲ. ಏನು ಸೊಕ್ಕಿನಿಂದ ಹಂಗೆ ಬೆಳೆದೀನಿ, ಅದ ಪದ್ಧತಿಯಿಂದ ನಿನ್ನ ಮನೆಗೆ ಬನ್ನಿ, ನಿನ್ನ ಮನೆಗೆ 20 ವರ್ಷ ನಡಿಯಾಕತ್ತೀನಿ, 20 ವರ್ಷ ಆದ್ರೂ ನಿನ್ನ ಮನ್ಯಾಗ ಒಂದು ದಿವಸ ಪ್ರವಚನ ಶ್ರವಣ ಮನನ ನಿಧಿಧ್ಯಾಸನ ಏನೂ ಗೊತ್ತಿಲ್ಲ. ಏನೋ ಊರಾಗ ಈಗ ಒಂದ್ 10 ವರ್ಷ ಏನೋ ಪ್ರವಚನ ಹಚ್ಚಿ ನಡೆಸ್ಯಾರತ್ತ, ಎಲ್ಲೇ ಬದುಕುಣಿಕೆ 10 ವರ್ಷ ಆತ್ ಈಗೇನೋ ಪ್ರವಚನ ನಡೆದತಿ, ಈಗ ಒಂದಿಟ್ಟು ಶ್ರವಣ ಮಾಡೋಣ, ಒಂದಿಟ್ಟು ಪುರಾಣ ಕೇಳೋಣ, ಒಂದಿಟ್ಟು ಇರುವಂತ ಜೀವನವನ್ನ ಚಲೋ ಮಾಡ್ಕೊಂಡು ಅಂತ ತಿಳ್ಕೊಂಡ ಕಾಲ ಕಳೆದನಿ. ಏನ್ 35 ವರ್ಷದವಲ್ಲ ಬರೇ ಮಂಡು ವ್ಯರ್ಥ ಹೋಗ್ಯಾವು. 10 ವರ್ಷ ಆತ್ ಈಗ ಪ್ರವಚನ ಕೇಳಾಕ್ತಿಲ್ಲ. ನಿಜವಾದ ನನ್ನ ಆಯುಷ್ಯ ಎಟ್ಟಂದ್ರ 10 ವರ್ಷ ಅಂದ್ರ. ಮಾವು ಬೆವರ ಹೊಡೆದತ್ತು. ಹಾಗಾದ್ರೆ ನೀ ಏನೋ 10 ವರ್ಷ ಅಂದಿ, ನಿನ್ನ ಗಂಡ ನಿನಕ್ಕಿಂತ 50 ವರ್ಷ, ಅವಂಗ ಐದ ಅಂದೆಲ್ಲ ಹೆಂಗಂದ? ಅವಾಗ ಹೇಳಿದ್ಲು, ಅದು ನಿನ್ನ ರಕ್ತನಲ್ಲ, ಅದಕ್ಕೆ ಬರೀ ತೊಗರಿ ಬಿತ್ತ, ಜೋಳ ಬಿತ್ತ, ಗೊಂಜಾಳ ಬಿತ್ತ, ದ್ರಾಕ್ಷಿ ಹಚ್ಚ, ನಿಂಬೆ ಹಚ್ಚ, ಬರೀ ಹಚ್ಕೋತ ಕೂತೈತಿ ಅದ. ಅದ್ರ ಒಟ್ಟ ಕಸ ತೆಗದ್ನಿ, ನೀರ್ ಬಿಡಾಕತ್ನಿ, ನಾನಾ ಗೊಬ್ಬರ ಹೋಗದ್ನಿ, ರಾತ್ರಿ ಹಗಲ ಹೇಳಿ ಹೇಳಿ ಸಾಕಾಗೈತಿ. ಒಂದಿಟ್ಟು ಹೇಳಿ ತಿಳಿಪಡಿಸಿದಾಗ ಇದ್ದು ಎಳ್ಕೊಂಡು ಬರಾಕತ್ತೇನಿ. ಈಗ 5 ವರ್ಷ ಆತ್ ಅದು ಬರಾಕತ್ತೈತಿ. ಯಾರ ಗಂಡ? ನಿಮ್ಮ ಅಲ್ಲ, ಆಕಿ ಗಂಡಲ್ಲ ಪಾಪ. ನಿಮ್ ಗಂಡನ ಯಾಕೆ ತರ್ತೀರಿ ಇಲ್ಲಿ? ಅದ್ರದೇನ ಕೆಲಸ? ಬಸ್ ಸ್ಟ್ಯಾಂಡ್ ಖಾಲಿನ ಐತ್ಲೆ. ಇಟ್ಟು ತಿಳಿಸಿ ಹೇಳಿ ಅವನ ಸಹಾಯ ಅವನು ಎಷ್ಟು ಬೇಕಂತೆಲ್ಲ ಸಹಕಾರ ಮಾಡಿದಾಗ 5 ವರ್ಷ ಬಂದು ಕುಂಡ್ರಾಕತೈತೆ. ಉಳಿದಂತ ಏನ್ 45 ವರ್ಷ ಇದ್ದು ಬರೇ ಪ್ರಪಂಚದ ಸತ್ತದ, ಪ್ರವಚನ ಆಧ್ಯಾತ್ಮಿಕವಾಗಿ ಜೀವನ ಕಳೆದನು ಅವನಿಗೆ 5 ವರ್ಷ. ಕೈಯಾಗಿನ ಕೋಲ್ ಬಿತ್ತತ್ರಿ ಮಾವಂದು, ಕೈಯಾಗಿನ ಕೋಲ ಬಿತ್ತತ್. ಹಾಗಾದ್ರೆ ನಿಮ್ಮ ಅತ್ತೆಗೆ 3 ವರ್ಷ ಅಂದಲ್ಲ ಹೆಂಗ? ಅಕ್ಕಿನೂ ನಿನ್ನ ಜೋಡಿನ ಬಂದಕ್ಕೆ ನೀನ ಕಟ್ಕೊಂಡವ. 1 2 3 ನಿನ್ನ ಜೋಡಿ 50 ವರ್ಷ ಸಂಸಾರ ಮಾಡ್ಯಾಳ. ಒಂದು ದಿವಸ ದಾನ ಮಾಡೋದು ಗೊತ್ತಿಲ್ಲ, ಒಂದು ದಿವಸ ಧರ್ಮ ಮಾಡೋದು ಗೊತ್ತಿಲ್ಲ, ಒಂದು ದಿವಸ ಪ್ರವಚನ ಗೊತ್ತಿಲ್ಲ. ಆಕಿ ಎಲ್ಲಿಯೂ ಹೋಗ್ಬಿಟ್ಟಿಲ್ಲ. ಬರೇ ಮಣಿ ಹೊಲ, ಮಣಿ ಹೊಲ, ಬರೀ ಇದ್ರಾಗ ಸತ್ತದ. ಆಕಿಗೆ ಬೇಕಾದೆಲ್ಲ ಮಾಡಿಕೊಟ್ಟ, ಆಕಿ ಬಟ್ಟೆ ತೊಳೆದು, ಆಕಿ ಮೈ ತಿಕ್ಕಿ ಸ್ನಾನ ಮಾಡಿಸಿ, ಆಕಿ ಹೇಳಿದಂತದ್ ಎಲ್ಲಾನು ಕೇಳಿ ಅವಾಗ ಇಷ್ಟೆಲ್ಲಾ ಮಾಡಿದ ಮೇಲತ್ತ ಈಗ 3 ವರ್ಷ ಆತ ಆಕಿ ಪ್ರವಚನ ಬರಾಕತ್ತೇಳತ್ತ. ಇದ್ರಾಗ ಯಾರ್ಯಾರು ಇಟ್ಟೆಟ್ಟದಾರಿ ಬರ್ಕೋರಿ, ಈ ಕಡೆ ಎಟ್ಟು ಕೂತಾವ ಪಾಪ. ಮಾವು ತರ ತರ ನಡಗಾಕತ್ಯ. ಇನ್ನು ನನ್ನ ಪಾಳೆ ಅಂತದ, ನನ್ನ ಪಾಳೆ ಅಂತದ.
ಮಾವ ಹುಟ್ಟೇ ಇಲ್ಲಂದೆಲ್ಲ ಹೆಂಗ ಅಂದ. ನಿಮ್ ಮನೆಗೆ ನಡ್ಯಾಕತ್ತಿ 25 ವರ್ಷ. ನನ್ನ ಗಂಡನ ಬದಲು ಮಾಡಿ, ನನ್ನ ಅತ್ತಿನ ಬದಲು ಮಾಡಿ, ನಿನ್ನ ಬದಲು ಮಾಡ್ಬೇಕಂತ ತಿಳ್ಕೊಂಡು 25 ವರ್ಷ ಗುದ್ದಾಡಕತ್ತೀನಿ. ಇನ್ನೂವರೆಗೆ 90 ವರ್ಷ ಆಗ್ಯಾವು. ಒಂದು ದಿವಸ ನಿನಗ ಪ್ರವಚನ ಕೇಳಬೇಕಂತ ಅನಿಸ್ಲಿಲ್ಲ. ಬರೇ ತೊಗರಿ ಬಿಲೆ ಪಟ್ಟಿ ಅಟ್ಟಾತು, ದ್ರಾಕ್ಷಿ ಪಟ್ಟಿ ಅಟ್ಟಾತು, ಬರೇ ನಿಂಬಿ ಪಟ್ಟಿ ಅಟ್ಟಾತು, ಗೊಂಜಾಳ ಪಟ್ಟಿ ಅಟ್ಟಾತು, ಕಸ ಕೆಟ್ಟ ಕೊಟ್ಟಿ, ಗೊಬ್ಬರ ಕೆಟ್ಟ ಕೊಟ್ಟಿ, ನಿನ್ನ ಜೀವನ ಗಳೆ ಹೊಡ್ಯಾಕ ಕೆಟ್ಟ ಕೊಟ್ಟಿ, ಬರೇ ತೆಲಿಯಾಗ ಅದ ತುಂಬೈತಿ. ಇನ್ನೂವರೆಗೆ ನಿನಗೆ ಪ್ರವಚನ ಜ್ಞಾನ ಇಲ್ಲ. ನೀ ಇದ್ರ ಏನ ಸತ್ರನ, ಅದಕ್ಕಾಗಿ ನೀ ಇನ್ನೂವರೆಗೆ ನಾ ಹುಟ್ಟೇ ಇಲ್ಲ ತಿಳಿ ನಂದಳಾಕಿ. ಮಾವ ಯಾರ್ಯಾರ್ದಾರಿ ಬರ್ಕೋರಿ. ಏನ್ ಜೀವನ, ಎಷ್ಟು ಜ್ಞಾನಿ ಇರ್ಬೇಕ್ರಿ ಸೊಸಿ. ಯಾಕೆ ಸ್ವಸ್ತಿಯಾರ ಹಿಂಗ ಆಗಬಾರ್ದು? ಕುಟುಂಬವೇ ಬದಲಾಗಿ ಬಿಡ್ತದೆ. ಮಾವಂದ ಸೊಸಿ ಉದ್ದಕ್ಕ ನಮಸ್ಕಾರ ಹಾಕಿದ. ಮತ್ ತಪ್ಪಾಕತ್ತಲ್ಲ, ತಪ್ಪನ್ನು ತಿದ್ಕೋ ಅಷ್ಟೇ. ಬಸವಣ್ಣ ಹೇಳಂಗಿಲ್ಲ, ಎನ್ನ ತಪ್ಪು ಅನಂತ ಕೋಟಿ. ಏ ಮಂಕಿ, ನನ್ನ ಕಡೆ ತಪ್ಪಾಯ್ತಂದ. ಇನ್ನೊಂದು ಕೊನೆ ಮಾತು ಕೇಳ್ಬಿಡ್ತೀನಿ ಅಂದ. ಏನ, ನನಗರೆ ಎಂದೂ ಪ್ರವಚನಕ್ಕೆ ಹೋಗಕ್ಕಾಗಿಲ್ಲ. ದಾನ ಧರ್ಮ ಶ್ರವಣ ಕೀರ್ತನ ಏನೂ ಗೊತ್ತಿಲ್ಲ ನನಗ. ಇಲ್ಲಿವರೆಗೆ ನನ್ನ ಕಡೆ ಲಕ್ಷಣ ಬರಲಿಲ್ಲ. ಜೀವನ ಅನ್ನೋದೆಲ್ಲ ಬರೀ ಅದ್ರಾಗ ಕಳೆದ್ನಿ. ಆದ್ರ ಮನಸ್ಸಿಗೆ ನೋವಾಗ್ಯದ. ಇನ್ನೊಂದೇನಂದ್ರ, ನಮ್ಮ ಮನ್ಯಾಗ ಎಲ್ಲ ಕಾರವಾರ ನಿನ್ನ ಮಾಡ್ತೀವಿ, ನೀಡೋದಾಗ್ಲಿ ಮಾಡೋದಾಗ್ಲಿ ಏನು ತರೋದಾಗ್ಲಿ ನಿನ್ನ ಮಾಡ್ತೀವಿ. ತಂಗಳದ ತಿಂದೆಲ್ಲ ತಂದೆಲ್ಲ ಯಾಕಮ್ಮ ಅಂತ ಕೇಳಿದ. ಅವಾಗ ಸೊಸಿ ಹೇಳಿದಳತ್ತ, ಮನ್ಯಾಗ ಅಡಿಗೆ ಮಾಡಿದ ಮ್ಯಾಲತ್ ಯಾವ ತಾಟ ತಗೊಂಡು ಮೊದಲು ಕುತ್ಕೊಂಡು ಊಟ ಮಾಡ್ತಾವೋ ಅದೆಲ್ಲ ತಂಗಳದ. ಯಾವ ಮಣಿತಾನ ಒಂದು ತುತ್ತರೆ ದಾನ ಮಾಡಿ ಉಣ್ತಾವೋ ಆ ಮಣಿತಾನ ಬಿಸಿದು ಉಂಡಂಗತ್ತ.
ನಾನು ಹೇಳೋದಲ್ಲ, ಸೊಸಿ ಹೇಳಿದಳ. ಅವಾಗ ಯುವ ಸನ್ಯಾಸಿಗೆ ನಮಸ್ಕಾರ ಮಾಡಿ ಮಾವು ಹೇಳ್ದ, ಇನ್ನು ಮುಂದಿನ ಜೀವನ ಮನ್ಯಾಗ ಕಳೆಯೋದಿಲ್ಲ, ನಿನ್ನ ಗುಡಿಸಲ್ದಾಗ ಕಳಿತೀನಂತ ಜೀವನವನ್ನು ಸನ್ಯಾಸಿ ಕೊಟ್ಬಿಟ್ಟ. ಇದು ನಿಜವಾದ ಬದುಕು. ಬದುಕು ಹಂಗಿರ್ಬೇಕು. ನೂಲಿಯ ಚಂದಯ್ಯ ಲಿಂಗವನ್ನ ದುಡಿಸ್ಕೊಂಡ, ಅನುಭವ ಮಂಟಪಕ್ಕೆ ಹೋತು, ಇದೇ ರಗಳಿ ಹೋತು. ಬಸವಣ್ಣವರು ಹೇಳಿದ್ರು, ನೂಲಿಯ ಚಂದಯ್ಯ ಅನುಭವ ಮಂಟಪಕ್ಕೆ ಬಂದ, ಹಂಗ ಮಾಡಬೇಡಪ್ಪ, ಲಿಂಗ ಅನ್ನು ಕಟ್ಟುವ ಅಂತ ಬಸವಣ್ಣವರು ತಿಳಿಸಿ ಹೇಳಿದ್ರು. ಬಸವಣ್ಣವರು ತಿಳಿಸಿ ಹೇಳ್ಯಾರ ತಂದ ಮೇಲತ್ತ ಒಂದರ ದಿವಸ ಕಾಯಕ ಮಾಡಾಕ ಹಚ್ಚಿನಿ ಅಂದ. ಹಂಗ ನಿಷ್ಠೆ ನೂಲಿಯ ಚಂದಯ್ಯ ಲಿಂಗವನ್ನ ದುಡಿಸಿ ಕಾಯಕ ಮಾಡಿಸಿ ದಾಸೋಹ ಮಾಡಾಕಚ್ಚಿ ಕೊರಳಲ್ಲಿ ಲಿಂಗ ಕಟ್ಕೊಂಡತ್ತ. ಅಂಗದ ಮ್ಯಾಲ ಲಿಂಗ ಅನ್ನೋದು ಇರಬೇಕು. ಜೀವನ ಪೂರ್ಣ ಆಕತೈತಿ ಯಾವಾಗ? ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು. ಅದಕ್ಕಾಗಿ ಬಸವಣ್ಣ ಹೇಳಿದ, ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಬಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸುವೊಮ್ಮೆ ಕೂಡಲ ಸಂಗಮ ದೇವನ. ಅದಕ್ಕಾಗಿ ಒಮ್ಮೆ ಪೂಜೆ ಮಾಡಿ ಜೀವನ ಸಾರ್ಥಕರನ್ನ ಮಾಡ್ಕೋಬೇಕು ಅನ್ನೋ ಮಾತನ್ನ ನೂಲಿಯ ಚಂದಯ್ಯನವರಿಂದ ನಾವು ತಿಳ್ಕೋಬೇಕು. ಅಂಥ ಕಲ್ಯಾಣದಾಗ ಜೀವನ ಸಾಗಿಸಿದವ ನೂಲಿಯ ಚಂದಯ್ಯ. ಅಂಥ ನಿಷ್ಠಾವಂತ ಶರಣ ತಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಂತ ಹಾರೈಸಿ ಇವತ್ತಿನ ಪ್ರವಚನಕ್ಕೆ.